ಸಮಾಜ ಸೇವೆ ಮಾಡುವಂತ ವ್ಯಕ್ತಿಗಳಿಗೆ ತೊಂದರೆ ಕೊಡೋದು ಆ ದೇವರು ಸಹ ಮೆಚ್ಚಲ್ಲ. ಆ ಶನಿಮಾತ್ಮ ಅವರ ಹೆಗಲ ಮೇಲೆ ಏರ್ತಾನೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತೀನಿ. ಏನೋ ಬೇರೆ ತರದ್ದು ಬಿಸ್ನೆಸ್ ಮಾಡಿ ಸ್ಮಗ್ಲಿಂಗ್ ಮಾಡಿ ಇಲ್ಲಿ ನಿಮ್ಮನ್ನೆಲ್ಲ ಸಾಕ್ತಾ ಇಲ್ಲ. ನೀವು ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಿ, ಈ ಭಿಕ್ಷುಕರನ್ನ ಸಾಕ್ತಾ ಇದ್ದೀರಾ. ಯಾರು ಹಿಂದೆ ಮುಂದೆ ಇಲ್ದಿರೋರ್ನ ಸಾಕ್ತಾ ಇದ್ದೀರಾ. ಅವರು ಹಲವಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅಂತವ್ರನ್ನೆಲ್ಲ ಡಿಪ್ರೆಷನ್ ಹೋಗಿ ಅವ್ರೇನೋ ಒಂದು ಗತಿ ಆಗೋ ಪರಿಸ್ಥಿತಿಯಲ್ಲೂ ಅವ್ರನ್ನೆಲ್ಲ ಕಾಪಾಡಿ ಅವ್ರನ್ನ ಮತ್ತೆ ಮನುಷ್ಯನಾಗಿ ಮಾಡಿದಾರಲ್ಲ. ಯಾವ ಡಾಕ್ಟರ್ ಕೈಯಲ್ಲಾಗಲ್ಲ, ಯಾವ ದೇವ್ರ ಕೈಯಲ್ಲೂ ಆಗಲ್ಲ.
ನೀವೇನಾದ್ರೂ ಈ ಆಶ್ರಮಕ್ಕೆ ಬರದೇ ಹೋಗಿದ್ರೆ ಇವತ್ತು ಶ್ಯಾಮ್ ಸುಂದರ್ ಅನ್ನೋರು ಒಬ್ಬ ಹುಚ್ಚನಾಗಿ ರಸ್ತೆಯಲ್ಲಿ ನೋಡ್ಬೇಕಾಗಿತ್ತು.
ಅದಂತೂ ಖಂಡಿತ. ನಾನು ನನ್ನ ವಿಡಿಯೋ ನಾನೇ ನೋಡ್ಕೊಂಡು ನಾನೇ ಮಕ್ಕಳಾಗ್ಬಿಟ್ಟಿದ್ದೀನಿ.
ಏನ್ ಇವತ್ತು ಈ ಒಂದು ಹಾಡನ್ನ ಬರ್ದಿದೀವಿ, ಕೋಟಿ ಕೋಟಿ ಇಟ್ಕೊಂಡು ಏನು ರಾಜಾರೋಷವಾಗಿ ಚಿನ್ನದ ತಟ್ಟೆಲ್ಲ ಅನ್ನ ತಿಂತಾ ಇದಾರಲ್ಲ, ಕಡೆಗೆ ಅವ್ರಿಗೂ ಸಿಗೋದು ಮಣ್ಣಿನ ಮಡಕೆನೆ ಅನ್ನೋದನ್ನ ಮರಿಬಾರ್ದು. ಆಶ್ರಮಕ್ಕೆ ಬಂದು ನಮ್ಗೆಲ್ಲ ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ಇಲ್ಲಿ ashrama ಅನ್ನೋದಕ್ಕಿಂತ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ನಿತ್ಯ ದಾಸೋಹ ನಡೆಯುತ್ತೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಒಬ್ಬ ಕುಟುಂಬನ, ಒಂದು ತಾಯಿ ತಂದೆ ಕುಟುಂಬನ ಸಾಕೋದು ಎಷ್ಟು ಕಷ್ಟ. ಇಂಥ ನೂರಾರು ಜನರನ್ನ ಈ ತರ ನಿರ್ಗತಿಕರನ್ನ ಮನೆಯಲ್ಲಿ ನೋಡಕ್ ಆಗದೆ ತಂದೆ ತಾಯಿ ತಂದೆ ಎಲ್ರು ಅಣ್ಣ ತಮ್ಮದನ್ನೆಲ್ಲ ಹೊರಗಾಕಿರುವಂತವ್ರನ್ನ ಕರ್ಕೊಬಂದು ಸಾಕುವಂತ ಶಕ್ತಿ ಇವ್ರು ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ ಇವರು ಮನುಷ್ಯನ ಸ್ಥಾನದಲ್ಲಿಲ್ಲ, ದೇವರ ಸ್ಥಾನದಲ್ಲಿದ್ದಾರೆ ಅಂತ ನನ್ನ ಭಾವನೆ. ನಾನು ಅದಕ್ಕೆ ದೇವರ ರೂಪದಲ್ಲಿ ಯೋಗೇಶ್ ಅವ್ರನ್ನ ನೋಡಕ್ಕೆ ಬಯಸ್ತೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣ, ನಾವು ಇರ್ತೀವಿ. ಯೋಗೇಶ್ ಬ್ರದರ್ ಜೊತೆ ನಾವ್ ಇರ್ತೀವಿ. ಧೈರ್ಯವಾಗಿರಿ, ನಿಮ್ಗೇನು ಅನ್ಯಾಯ ಆಗೋದು ಬಿಡಲ್ಲ. ಏನೋ ಬೇರೆ ಬೇರೆ ತರ ಅವರು ಬೆಳೀತಾ ಇರೋದು ಹೊಟ್ಟೆ ಕಿಚ್ಚಿಗೆ ಏನೇನೋ ಕುತಂತ್ರಗಳು ನಡೀತಾ ಇದಾವೆ, ಅದಕ್ಕೆಲ್ಲ ನಾವು ಅವಕಾಶ ಕೊಡಲ್ಲ. ನಾವು ಸುಮಾರು 80ರಿಂದ 100 ಸಂಘಟನೆಗಳು ಒಕ್ಕೂಟ ಇದೆ ಇಡೀ ರಾಜ್ಯದಲ್ಲಿ, ನಮ್ಮ ಬೆಂಗಳೂರು ವ್ಯಾಪ್ತಿಯಲ್ಲೇ. ಎಲ್ಲರೂ ನಿಮ್ಮ ಪರವಾಗಿ ನಿಂತ್ಕೊಂತೀವಿ. ನಾವು ಇದ್ರ ಪರವಾಗಿ ನಿಮ್ಗೆ ಏನೇ ತೊಂದರೆ ಆದ್ರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ನೀವು ಮಾಡ್ತಾ ಇರೋದು ಸೇವೆ ಆಯ್ತಾ? ಇದ್ರ ಯಾವ ಸರ್ಕಾರಗಳು ಮಾಡ್ತಾರ, ಯಾವ ಸರ್ಕಾರಗಳು ಮಾಡ್ಬೇಕಾಗಿರೋ ಕೆಲಸ ನೀವು ಮಾಡ್ತಾ ಇದ್ದೀರಾ. ನಿಮ್ಗೆ ಯಾವುದೇ ತರ ಅನುದಾನಗಳು ಇನ್ನೊಂದು ಸರ್ಕಾರದಿಂದ ಯಾವುದು ಕೊಡ್ತಾ ಇಲ್ಲ. ನೀವು ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಿ, ಈ ಭಿಕ್ಷುಕರನ್ನ ಸಾಕ್ತಾ ಇದ್ದೀರಾ. ಯಾರು ಹಿಂದೆ ಮುಂದೆ ಇಲ್ದಿರೋರ್ನ ಸಾಕ್ತಾ ಇದ್ದೀರಾ ಆಯ್ತಾ? ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತದೆ. ನಿಮ್ ಹಿಂದೆ ನಾವು ಇಡೀ ಕರ್ನಾಟಕ ಈ 6.5 ಕೋಟಿ 7 ಕೋಟಿ ಜನ ನಿಮ್ ಜೊತೆ ಇರ್ತಾರೆ. ಭಯ ಪಡಬೇಡಿ, ನಾವ್ ಇರ್ತೀವಿ.